ಅನಿರೀಕ್ಷಿತವಾಗಿ ನಾ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಬಂದಂಥ ಸಂದರ್ಭದಲ್ಲಿ ನಿನ್ನೆ ನಮ್ಮ ಪಕ್ಷದ ಹಿರಿಯರು ಮುಖಂಡರೆಲ್ಲ ದೂರವಾಣಿ ಕರೆ ಮಾಡಿ, ಹೇಗಿದ್ರು ಮಂಗಳೂರಿಗೆ ಬರ್ತಾ ಇದ್ದೀರಿ, ಇವತ್ತು ನೂತನ ಅಧ್ಯಕ್ಷರೊಂದು ಪದಗ್ರಹಣ ಇದೆ, ಅದಕ್ಕೂ ತಾವು ಬರಬೇಕು ಅಂತ ಹೇಳಿದಾಗ ಬಹಳ ಸಂತೋಷದಿಂದ ಒಪ್ಕೊಂಡು ನಾನು ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಸತೀಶ್ ಕುಂಪಲ್ ಅವರ ಮಾತುಗಳನ್ನು ನಾನು ಕೇಳ್ತಾ ಇದ್ದೆ. ಪ್ರಾಮಾಣಿಕವಾಗಿ ಹೇಳಬೇಕು ಅಂತ ಹೇಳಿದ್ರೆ ಅಯ್ಯೋ ಪಾಪ ಅಂತ ಅನ್ನಿಸ್ತು ನನಗೆ. ಇಷ್ಟು ಪಾಪದ ವ್ಯಕ್ತಿನೇ ಇಲ್ಲಿ ಜಿಲ್ಲೆಯ ಅಧ್ಯಕ್ಷನ್ ಮಾಡಿದ್ದೀವ ಅಂತೇಳಿ ನನ್ನಲ್ಲೇ ನಾನು ಒಂದು ಕ್ಷಣ ಚಿಂತನೆ ಮಾಡ್ತಾ ಇದ್ದೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ DK Shivakumar ಏನಾದ್ರು ಭಾಷಣ ಕೇಳಿದ್ರೆ ಎಲ್ಲಾ ಜಿಲ್ಲೆಗಳಿಗೂ ಈ ತರದ ಅಧ್ಯಕ್ಷನೇ ಮಾಡಿ ಅಂತ ಹೇಳ್ತಾ ಇದ್ರೆ, ನನಗೆ ಸಲಹೆ ಕೊಡ್ತಿದ್ರೇನು. ಅಂದ್ರೆ ಒಬ್ಬ ಸಜ್ಜನ ವ್ಯಕ್ತಿ, ನೇರವಾಗಿ ಮಾತನಾಡ್ತಕ್ಕಂಥ ಒಂದು ಸೌಮ್ಯ ಸ್ವಭಾವ ಇರ್ತಕ್ಕಂಥ ಸಜ್ಜನ ರಾಜಕಾರಣಿಯನ್ನ ಇವತ್ತು ಜಿಲ್ಲೆಯ ಅಧ್ಯಕ್ಷನಿಗೆ ಆಯ್ಕೆ ಮಾಡಿರ್ತಕ್ಕಂಥಕ್ಕೆ ನನಗೂ ಕೂಡ ತುಂಬಾ ಸಂತೋಷ ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೇನೆ. ಆವಾಗಲೇ ಮಾತನಾಡ್ತಾ ಹೇಳ್ತಾ ಇದ್ರು, ಎರಡನೇ ಬಾರಿಗೆ ರಾಜ್ಯದ ಅಧ್ಯಕ್ಷರು ದಕ್ಷಿಣ ಕನ್ನಡಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ. ನಿಜ ಹೇಳ್ಬೇಕು ಅಂತ ನಾನು ಶಿವಮೊಗ್ಗ ಜಿಲ್ಲೆಗೆ ಇನ್ನೂ ಎರಡನೇ ಬಾರಿಗೆ ಭೇಟಿಯನ್ನು ಕೊಡೋದಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ಅದ್ರ ನಡುವೆನೂ ಕೂಡ ದಕ್ಷಿಣ ಕನ್ನಡಕ್ಕೆ ಮಂಗಳೂರಿಗೆ ಎರಡನೇ ಬಾರಿಗೆ ಭೇಟಿಯನ್ನು ನೀಡಿದ್ದೇನೆ ಅಂತ ಹೇಳಿದ್ರೆ, ಒಂದು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವ್ರಿಗೂ ದಕ್ಷಿಣ ಕನ್ನಡಕ್ಕೂ ಇರ್ತಕ್ಕಂಥ ಒಂದು ಅವಿನಾಭಾವ ಸಂಬಂಧ. ಎರಡನೇದು ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ದಕ್ಷಿಣ ಕನ್ನಡಕ್ಕೆ ಬಂದ್ರೆ ಅದೇನೋ ಒಂದು ರೀತಿ ಒಂದು ಸಂತೋಷ, ಒಂದು ನೆಮ್ಮದಿ ಸಿಗ್ತದೆ. ದಕ್ಷಿಣ ಕನ್ನಡ ಅಂತ ಹೇಳಿದ್ರೆ ದೈವಿ ಭಕ್ತರು, ದೇವರ ಬಗ್ಗೆ ಅತಿ ಹೆಚ್ಚು ಭಕ್ತಿ ಇರ್ತಕ್ಕಂಥ ಜನರು ಸಿಗ್ತಾರೆ. ರಾಜ್ಯದಲ್ಲಿ ಏನಾದರೂ ಅತಿ ಅತಿ ಹೆಚ್ಚು ಬುದ್ಧಿವಂತ ಬುದ್ಧಿವಂತನ ಹುಡ್ಕೊಂಡು ಹೋದ್ರೆ ಮತ್ತು ಮಂಗಳೂರಿಗೆ ಬರ್ಬೇಕು, ದಕ್ಷಿಣ ಕನ್ನಡಕ್ಕೆ ಬರ್ಬೇಕು. ಆದ್ರೆ ನನ್ಗೆ ಒಂದು ಪ್ರಶ್ನೆ ಕಾಡ್ತಾ ಇರ್ತಕ್ಕಂಥ, ನಿಮ್ಗೆ ಯಾರಿಗೂ ಸಿಟ್ಟೇ ಬರಲ್ವಾ ಅಂತೇಳಿ. ನೀವೆಲ್ಲರೂ ಕೂಡ ನಮ್ಮ ಜಿಲ್ಲೆಯ ಅಧ್ಯಕ್ಷತೆ, ನೀವೆಲ್ಲರೂ ಕೂಡ ಒಂದು ರೀತಿ ಸೌಮ್ಯ ಸ್ವಭಾವದವರು. ನಾನು ನಿನ್ನೆ ದಿನ ಗುಲ್ಬರ್ಗ ಬೀದರಲ್ಲಿ ಭರ್ಜರಿ ಭಾಷಣ ಬಿಗಿದು ನಮ್ಮ ಪಕ್ಷದ ಮುಖಂಡರು ಕೆಲವ್ರಿಗೆ ಚಾಟಿ ಬೀಸ್ತಕ್ಕಂಥ ಕೆಲಸವನ್ನು ಕೂಡ ಮುಗಿಸ್ಕೊಂಡೆ ಅವತ್ತು ಮಂಗಳೂರಿಗೆ ಬಂದಿದ್ದೇನೆ. ಆದ್ರೆ ಇಲ್ಲಿ ಏನಾರು ಚಾಟಿ ಬೀಸೋಣ ಅಂತ ಹೇಳಿ ನಿಮ್ಮನ್ನ ಎಲ್ಲರೂ ನೋಡಿದ್ರೆ ಎಲ್ಲರೂ ಪಾಪದ ವ್ಯಕ್ತಿಗಳ ಥರನೇ ಕಾಣ್ತೀರ. ಹಂಗಾಗಿ ಯಾರಿಗೂ ಬೈಯಂಗೂ ಇಲ್ಲ, ಜೋರಾಗಿ ಮಾತನಾಡಂಗೂ ಇಲ್ಲ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಒಂದು ವಿಶೇಷವಾದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ.